ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ಅತೃಪ್ತಿಯ ಬಗ್ಗೆ ಹೇಳುತ್ತೇನೆ, ಬಹಳ ಮಹತ್ವಪೂರ್ಣ ವಿಷಯ. ಯಾಕೆಂದ್ರೆ ಜೀವ ಎಲ್ಲೂ ಕೂಡ ತೃಪ್ತ ಇಲ್ಲ. ಸಿದ್ಧ ಭಗವಾನ್ರ ಅರಹಂತ ಭಗವಾನ್ರ ಬಿಟ್ಟು ಕೇಳಿ, ಒಬ್ಬ ರಾಜ ಇದ್ದ. ಆ ರಾಜನಿಗೆ ಒಂದು ಮನಸ್ಸಿನಲ್ಲಿ ಒಂದು ವಿಷಯ ಏನ್ ಬಂತು ಅಂತಂದ್ರೆ, ನಾನು ಪ್ರಜೆಗಳ ಹಿತ ಅಹಿತವನ್ನ ಸ್ವಚ್ಛವಾಗಿ ಪರೀಕ್ಷೆ ಮಾಡಬೇಕು. ಯಾಕೆಂದ್ರೆ ಪ್ರಜೆಗಳು ಇಲ್ಲಿ ಬಂದಾಗ ಮಂತ್ರಿಗಳ ಒತ್ತಡದಿಂದಾಗಿ ಸರಿಯಾದ ಭಾವನೆಗಳನ್ನ ಹಂಚಿಕೊಳ್ಳಲು ಅಸಮರ್ಥರಾಗಿದ್ದಾರೆ. ನಾನೇ ಹೋಗಿ ಪರೀಕ್ಷೆ ಮಾಡಬೇಕು ನೇರವಾಗಿ ಅಂತೇಳಿ ರಾಜನಿಗೆ ತಲೆ ಒಳಗಡೆ ವಿಚಾರ ಬಂತು. ರಾಜ ಒಬ್ಬ ಆ ಆಪ್ತ ಮಂತ್ರಿಯನ್ನ ಜೊತೆಯಲ್ಲಿ ಕಳ್ಕೊಂಡು ಕರ್ಕೊಂಡು ಮಾರುವೇಷದಲ್ಲಿ, ಅಂದ್ರೆ ವೇಷವನ್ನ ಬದಲಾಯಿಸಿಕೊಂಡು ಒಂದು ವ್ಯಾಪಾರಿಗಳ ವೇಷವನ್ನ ಹಾಕಿ ರಾಜ್ಯದಿಂದ ಹೊರಗೆ, ಅಂದ್ರೆ ರಾ ಅರಮನೆಯಿಂದ ಹೊರಗಡೆ ಬಂದರು. ಅಂದ್ರೆ ಎಲ್ಲ ಮನುಷ್ಯರನ್ನು ಈಗ ಪರೀಕ್ಷೆ ಮಾಡ್ಬೇಕು, ನೋಡ್ಬೇಕು ಯಾರ್ಯಾರಿಗೆ ಯಾವ ಕಷ್ಟ ಇದೆ, ಯಾವ ಸುಖ ಇದೆ ಅಂತ ಹೇಳಿ ಪ್ರಜೆಗಳಿಗೆ. ಅವಾಗ ಮೂರನೇ ಅಂತಸ್ತಿನ ಒಂದು ಮಹಡಿಯ ಒಂದು ದೊಡ್ಡ ಮನೆ ಇತ್ತು. ಆ ಮಹಡಿ ಮನೆ ಮೇಲೆ ತೂಗು ಉಯ್ಯಾಲೆ ಇತ್ತು. ಆ ತೂಗು ಉಯ್ಯಾಲೆಯಲ್ಲಿ ಒಬ್ಳು ಕುತ್ಕೊಂಡು ಹೆಂಗಸು ಅಳ್ತಾ ಇದ್ದಾಳೆ. ಅವಳ ಕಷ್ಟ ಏನು ಅಂತೇಳಿ ಕೇಳಬೇಕು ಅಂತ ಹೇಳಿ ಮೂರು ಮಹಡಿ ಮೇಲೆ ಹತ್ತಿ ಆ ರಾಜ ಮತ್ತೆ ಅವನ ಸೇವಕ ಇಬ್ಬರು ಮೇಲೆ ಬಂದರು. ಅವಳಿಗೆ ನಮಸ್ಕಾರ ಮಾಡಿ ಕೇಳಿದ್ರು ಅವರಿಬ್ಬರು, ಅಮ್ಮ ನೀ ಯಾಕೆ ಅಳ್ತಾ ಇದ್ದಿ? ಅದಕ್ಕೆ ಅವಳು ಹೇಳಿದ್ಲು, ಹ್ಮ್ ಮದುವೆ ಆಗಿ ನನಗೆ ಹದಿನೈದು ವರ್ಷ ಆಯ್ತು, ಬೇಕಾದಷ್ಟು ಶ್ರೀಮಂತಿಕೆ ಇದೆ, ಬೇಕಾದಷ್ಟು ನಮ್ಮಲ್ಲಿದೆ, ಮೂರು ತಲೆಮಾರು ತಿಂದರು ಖಾಲಿ ಆಗ್ಬಾರ್ದು ಅಷ್ಟು ಸಂಬಂಧ ಸಂಪತ್ತಿದೆ, ಆದ್ರೆ ನನಗೆ ಮಕ್ಕಳಿಲ್ಲ. ಆ ಕೆಳಗಡೆ ಅಲ್ಲಿ ದೂರದಲ್ಲಿ ಮೂರು ಜನ ಮಕ್ಕಳು ಆಟ ಆಡ್ತಿದ್ದಾರೆ ನೋಡ್ರಿ, ಅವರನ್ನ ನೋಡಿ ನನಗೆ ಅಳು ಬಂತು. ಅವು ಮಣ್ಣಿನಲ್ಲಿ ಆಟ ಆಡ್ತಿದ್ದು ಮಕ್ಕಳು, ಅವು ನೋಡಿ ನನಗೆ ಅಳು ಬಂತು ಅಂತ ಹೇಳುದು. ಯಾಕೆಂದ್ರೆ ಆ ಮಹಡಿ ಅಂದ್ರೆ ಮಹಲಿನ ಸ್ವಲ್ಪ ಬಹಳ ದೂರದಲ್ಲಿ ಗುಡಿಸಲಿತ್ತು, ಅಲ್ಲೇ ಮಕ್ಕಳಿದ್ರು ಅವ್ರ ಪಾಪ ಮಣ್ಣಿನಲ್ಲಿ ಆಟ ಆಡ್ತಿದ್ರು. ಅವಳ ಅವರನ್ನು ನೋಡಿ ಇವಳಿಗೆ ಅಳು ಬರ್ತಾ ಇತ್ತು, ಅದಕ್ಕೋಸ್ಕರ ನಾನು ಅಳ್ತಾ ಇದ್ದೀನಿ ಅಂತ ಹೇಳುದು. ಹ್ಮ್ ರಾಜ ಪಾಪ ವಿಚಾರ ಮಾಡ್ದ, ಬೇರೆ ಏನಾರು ಇಲ್ಲ ಅಂತಂದ್ರೆ ನಾನು ನನ್ನ ರಾಜ್ಯದಿಂದ ಇವಳಿಗೆ ಸಂಪತ್ತಿ ಕೊಡಬಹುದು, ಆದರೆ ಮಕ್ಕಳಿಲ್ಲ ಅಂತಂದ್ರೆ ನಾನು ಏನ್ ಮಾಡ್ಲಿ ಅಂತ ಹೇಳಿ ಅಸಹಾಯಕನಾಗಿ ರಾಜ ಆ ಮಹಲ್ನಿಂದ ಕೆಳಗಡೆ ಇಳದ. ಆ ಮಕ್ಕಳು ಆಟ ಆಡ್ತಿದ್ರಲ್ಲ ಮಣ್ಣಲ್ಲಿ, ಅಲ್ಲೇ ಆ ಕಡೆ ಒಂದು ಸಣ್ಣದೊಂದು ಹುಲ್ಲಿನ ಗುಡಿಸಲಿತ್ತು. ಅಲ್ಲಿ ಒಬ್ಳು ಹೆಂಗಸು ಗುಡಿಸಲಿನ ಬಾಗಲಿನಲ್ಲಿ ಕೂತು ಅಳ್ತಾ ಇದ್ಲು. ರಾಜ ಈಗ ಅಲ್ಲಿಗೆ ಹೋದ. ಅಲ್ಲಿಗೆ ಹೋಗಿ ಕೇಳ್ದ, ಯಾಕಮ್ಮ ಅಳ್ತಾ ಇದೀಯ? ಆವಾಗ ಅವಳ ಅಂದ್ಲು, ನೀವ್ ಯಾರೋ ನನಗ್ ಗೊತ್ತಿಲ್ಲ, ಬಂದು ನೀವು ಬಂದಿಲ್ಲಿ ಕೇಳ್ತಾ ಇದ್ದೀರಿ, ಏನೋ ನಮ್ ಸೌಭಾಗ್ಯ ಅಂತ ಹೇಳಿ ತಿಳಿತೀನಿ. ನಮ್ಮ ಮನೆ ಬಡವ್ರದಿದೆ ಸ್ವಾಮಿ, ಇದು ಗುಡಿಸಲಿದೆ, ಇಲ್ಲಿ ಇದ್ರ ಮುಂದೆ ಯಾರು ಬರೋದಿಲ್ಲ, ನೀವು ಹ್ಯಾಗ ಬಂದ್ರಿ? ಅದನ್ನ ಆಮೇಲೆ ಹೇಳ್ತೀವಿ ನಾವು, ನೀನು ಯಾಕಮ್ಮ ಅಳ್ತಾ ಇದೀಯಾ ಅಂತ ಹೇಳಿ ರಾಜ ಕೇಳ್ದ. ಅದಕ್ಕೆ ಅವಳು ಹೇಳಲು, ಸ್ವಾಮಿ ಅಲ್ಲಿ ಮೂರು ಮಕ್ಕಳು ಮಣ್ಣಾಗ ಆಟ ಆಡ್ತಿದಾವಲ್ಲ, ಅವು ನನ್ನ ಮಕ್ಕಳಿದಾವೆ ಸ್ವಾಮಿ, ಎರಡು ದಿವಸದಿಂದ ಅವು ಏನೂ ತಿಂದಿಲ್ಲ, ಮನೆಯಲ್ಲಿ ಒಂದು ಕಾಳು ಅಕ್ಕಿ ಕೂಡ ಇಲ್ಲ, ನಾ ಏನು ಬೇಸಿ ಹಾಕ್ಲಿ, ಯಾವ ಪಾಪ ಮಾಡ್ದೆ ಅಂತ ಹೇಳಿ ನನಗೆ ಈ ಶಿಕ್ಷೆ ಕೊಡ್ತದಾನೆ ಭಗವಂತ ಅಂತ ಹೇಳಿದ್ರು. ಹ್ಮ್ ರಾಜ ವಿಚಾರ ಮಾಡ್ದ, ಹೇ ದೇವರೇ, ಅವಳಿಗೆ ಎಲ್ಲ ಇದ್ದೂ ಕೂಡ ಮಹಡಿ ಮನೆ ಮೇಲೆ ಅವಳು ಅಳ್ತಾ ಇದ್ದಾಳೆ, ಮಕ್ಕಳಿಲ್ಲ. ಇವಳಿಗೆ ಮೂರು ಜನ ಮಕ್ಕಳು ಇದ್ದಾರೆ, ಆದ್ರೆ ಉಪವಾಸ ಇದ್ದಾರೆ. ಯಾರಿಗೆ ನೆಮ್ಮದಿ ಇದೆ? ಮಹಡಿ ಮನೆಯ ಮೇಲಿರುವವಳಿಗೆ ನೆಮ್ಮದಿ ಇದೆಯಾ? ಮಕ್ಕಳಿಗೆ ನೆಮ್ಮದಿ ಇದೆಯಾ? ಗುಡಿಸಲಿನಲ್ಲಿ ಇರುವವಳಿಗೆ ನೆಮ್ಮದಿ ಇದೆಯಾ? ರಾಜ ಇದನ್ನ ವಿಚಾರ ಮಾಡಿ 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 ರಾಜನಿಗೆ ಇಷ್ಟು ವೈರಾಗ್ಯ ಆಗ್ತದೆ, ಈ ಜೀವನದ ಬಗ್ಗೆ ಇಷ್ಟು ಬೇಸರ ಅನ್ಸ್ತದೆ ಅವನಿಗೆ. ಅವನು ಎಲ್ಲವನ್ನ ಬಿಟ್ಟು ದಿಗಂಬರ ಮುನಿಯಾಗಿ ಭಿಕ್ಷೆ ತಗೊಂಡು ತನ್ನ ಸ್ವಂತದ ಆತ್ಮ ಕಲ್ಯಾಣ ಮಾಡ್ಕೊಳ್ಳೋದಿಕ್ಕೆ ರಾಜ ಹೊರಟು ಹೋಗೇ ಬಿಟ್ಟ.